ಇಲ್ಲಿ ನೋಡಬಹುದು, ಹವಾಮಾನ ನಕ್ಷೆಗೆ ಸಂಬಂಧಿಸಿದಂತೆ ಒಂದು ಕಲಿಕೋಪಕರಣ ಮಾಡಿಕೊಂಡಿದ್ದೇವೆ. ಇಲ್ಲಿ ಸೂರ್ಯನ ಒಂದು ಚಿತ್ರ ಕೊಟ್ಟಿದ್ದಾರೆ, ಅದು ಒಂದು ನಂಬರ್ ಬಿಸಿಲು. ಇಲ್ಲಿ ಮೋಡ ಎರಡು ಅಂಕೆ ಮೋಡ, ಮೂರನೇ ಅಂಕೆ ಕೊಡೆ ಹಿಡಿದಿರುವುದು ಮಳೆ, ಇದು ನಾಲ್ಕನೆಯದು ಸ್ವೆಟರ್ ಹಾಕಿಕೊಂಡಿರುವುದು ಚಳಿ, ಹಾಗೆ ಗಾಳಿ ಬರುತ್ತಿರುವುದು ಗಾಳಿ ಅಥವಾ ಬಿರುಗಾಳಿ, ಕಾಮನ ಬಿಲ್ಲು ಆರನೇ ಕಾಮನ ಬಿಲ್ಲು. ಇಲ್ಲಿ ಮಗು ಇಂದು ಯಾವ ವಾರ, ಉದಾಹರಣೆಗೆ ಈ ದಿನ ಮಂಗಳವಾರ, ಈ ಮಣಿಯನ್ನು ಮಂಗಳವಾರಕ್ಕೆ ತಂದು ನಿಲ್ಲಿಸುವುದು ಮಂಗಳವಾರ. ಇಂದು ಬೆಳಿಗ್ಗೆ ವಾತಾವರಣ ಹೇಗಿದೆ ಎಂದು ಹವಾಮಾನವನ್ನು ನೋಡುವುದು ಮಗು. ಅಲ್ಲಿ ಬಿಸಿಲಿದ್ದರೆ ಇದನ್ನು ಈ ಒಂದು ಮಣಿಯನ್ನು ಬಿಸಿಲಿಗೆ ನಿಲ್ಲಿಸುವುದು. ಹಾಗೆ ಸಂಜೆ ಈಗ ಮೋಡದ ವಾತಾವರಣವಿದ್ದರೆ ಈ ಮಣಿಯನ್ನು ತೆಗೆದುಕೊಂಡು ಹೋಗಿ ಮೋಡಕ್ಕೆ ನಿಲ್ಲಿಸುವುದು. ಈ ರೀತಿ ಒಂದು ಹವಾಮಾನ ನಕ್ಷೆಯಲ್ಲೇ ಈ ಒಂದು ಬಳಸಿಕೊಂಡು ಮಗು ಪ್ರತಿನಿತ್ಯ ಆ ದಿನದ ವಾರ ಬೆಳಗ್ಗೆ ಯಾವ ರೀತಿ ಒಂದು ಹವಾಮಾನದ ರೀತಿ ಇದೆ ಇಲ್ಲಿ ನೋಡಬಹುದು. ಚಳಿ ಇದ್ದರೆ ಮಗು ಚಳಿಗೆ ತಂದು ನಿಲ್ಲಿಸುವುದು. ಅದೇ ರೀತಿ ಕಾಮನ ಬಿಲ್ಲು ಬಂದಿದ್ದರೆ ಈ ಮಣಿಯನ್ನು ಕಾಮನ ಬಿಲ್ಲಿನ ಚಿತ್ರಕ್ಕೆ ತಂದು ನಿಲ್ಲಿಸುವುದು. ಈ ರೀತಿ ಈ ಒಂದು ಸರಳವಾದ ಹವಾಮಾನ ನಕ್ಷೆ ಮಗುವಿಗೆ ಮಣಿಯನ್ನು ಸರಿಸುವ ಮುಖಾಂತರ ಹವಾಮಾನ ನಕ್ಷೆಯನ್ನು ಈ ರೀತಿ ಕೂಡ ಮಕ್ಕಳಿಂದ ನಾವು ಮಾಡಿಸಬಹುದಾಗಿದೆ.